ಭಕ್ತಿ ಹುಟ್ಟಬೇಕು ಹಾಗೂ ದೇವತಾ ಕೈಂಕರ್ಯಗಳು ನಿರಂತರವಾಗಿ ನಡಿಬೇಕೆನ್ನುವ ಉದ್ದೇಶದಿಂದ ಇದನ್ನು ಅಜೀರ್ಣಾವಸ್ಥೆಯಲ್ಲಿ ಇದನ್ನು ಒಂದು ರೂಪುರೇಷೆಯನ್ನು ಮಾಡಿ ಏನೇನು ಖರ್ಚು ಬರ್ಬೋದು ಅಥವಾ ಇದರ ಮೂಲ ಇತಿಹಾಸ ಏನು ಎನ್ನುವುದರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಕಲೆ ಹಾಕಿ ಈ ಹ್ಯಾಂಡ್ ಬಿಲ್ಲನ್ನು ಪ್ರಿಂಟ್ ಮಾಡಿದ್ದೇವೆ. ಹಾಗೆ ಮನವಿ ಮನವಿ ಪತ್ರವನ್ನು ಪ್ರಿಂಟ್ ಮಾಡಿದ್ದೇವೆ. ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ಲೋಪದೋಷಗಳು ಇದ್ದರೆ ತಿದ್ದುಪಡಿ ಮಾಡಿಕೊಳ್ಳೋಣ. ನಾವೀಗ ಏನೀಗ ಅವರಿಗೆ ಏನು ಗೊತ್ತುಂಟೋ ಅಥವಾ ಏನು ಮಾಹಿತಿಯನ್ನು ಕಲೆ ಹಾಕಿದ್ದಾರೋ ಅದನ್ನು ಇದರಲ್ಲಿ ಅಚ್ಚು ಹಾಕಿಸಿದ್ದಾರೆ. ಅದೇ ರೀತಿಯಲ್ಲಿ ಯಾವ ರೀತಿ ಮುಂದುವರಿಬೇಕು ಏನು ಎನ್ನುವುದರ ಬಗ್ಗೆ ಇವತ್ತೊಂದು ಸಭೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ದೇವಸ್ಥಾನ ಈಗ ಏನು ಕ್ಲಪ್ತ ಸಮಯದಲ್ಲಿ ಜೀರ್ಣಾವಸ್ಥೆಗೆ ಬಂದು ಎಲ್ಲ ಸದ್ಭಕ್ತರಿಗೆ ಒಂದು ದೇವರ ಕೃಪೆ ಇರಬೇಕಂತ ಹೇಳಿ ಹೇಳಿ ನಮ್ಮ ಭಾವನೆ. ಅದೇ ರೀತಿಯಾಗಿ ಇವತ್ತು ನಾವು ಸೇರಿದ್ದೇವೆ. ಎಲ್ರಿಗೂ ಈ ಸಮಿತಿಯ ಅಧ್ಯಕ್ಷರಾದಂಥ ಮಾರಾಳಿ ಮನೆ ದಯಾನಂದ ಶೆಟ್ಟಿಯವರನ್ನು ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಹಿರಿಯರಾದಂಥ ನನ್ನ ಗುರುಗಳಾದಂಥ ಸುಧಾಕರ್ ಶೆಟ್ಟಿ ಮಾರಾಳಿ ಮನೆ ಇವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಹಾಗೆಯೇ ಕಮಿಟಿಯ ಗೌರವ ಅಧ್ಯಕ್ಷರ
ಗೌರವಾಧ್ಯಕ್ಷ ಇಲ್ಲ ಅವರ.
ಶ್ರೀ ಮಾರಾಳಿ ದುರ್ಗಿ ಮತ್ತು ಗರಡಿ ಜೀರ್ಣೋದ್ಧಾರ ಸಮಿತಿ, ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಮಾರಾಳಿ, ನಾಲ್ಕೂರು, ಬ್ರಹ್ಮಾವರ ತಾಲೂಕು. ಆತ್ಮೀಯರೇ, ನಿಮಗೆಲ್ಲರಿಗೂ ತಿಳಿದಂತೆ ನಮ್ಮ ಊರಿನ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಮತ್ತು ಶ್ರೀ ಬ್ರಹ್ಮಬೈದರ್ಕಳ ಗರಡಿ ನಮ್ಮೆಲ್ಲರ ಜೀವನದ ಅವಿಭಾಜ್ಯ ಅಂಗವಾಗಿದ್ದು, ನಮ್ಮ ಭವ್ಯ ಪರಂಪರೆಯ ಹೆಗ್ಗುರುತಾಗಿ ಉಳಿದು ಭಕ್ತಾದಿಗಳನ್ನು ಪೊರೆಯುತ್ತಾ ಬಂದಿರುತ್ತದೆ. ಸಾಮಾನ್ಯವಾಗಿ ದೇವಸ್ಥಾನಗಳು ಭಕ್ತರ ಶ್ರದ್ಧಾ ಕೇಂದ್ರಗಳೇ ಆಗಿದ್ದರೂ ಅದರಾಚೆ ಪೂಜಾ ಮಂದಿರಗಳಿಗೆ ಹಾಗೂ ದೈವಾರಾಧನಾ ಕೇಂದ್ರಗಳಿಗೆ ಒಂದು ಗುರುತರವಾದ ಸಾಮಾಜಿಕ ಪಾತ್ರವೂ ಇದೆ.
ಸ್ಥಳೀಯರ ದೈನಂದಿನ ಸಮಸ್ಯೆಗಳಿಗೆ ಕಿವಿಯಾಗುವ, ದನಿಯಾಗುವ ಹಾಗೂ ಪರಿಹಾರವನ್ನು ಒದಗಿಸುವ ಕೆಲಸವನ್ನು ನಮ್ಮ ನೆಲದ ದೇವಸ್ಥಾನಗಳು ತಲತಲಾಂತರಗಳಿಂದಲೂ ಪೂರೈಸುತ್ತಿವೆ. ಹಾಗೆಯೇ ಎಲ್ಲ ಸಮುದಾಯಗಳ ಜನರನ್ನು ಒಟ್ಟುಗೂಡಿಸಿ ಸಾಮಾಜಿಕ ವ್ಯವಸ್ಥೆಯನ್ನು ಬಲಪಡಿಸುವ ಸಾಮರಸ್ಯದ ಕೇಂದ್ರಗಳಾಗಿವೆ. ಮೈಸೂರು ರಾಜ್ಯವನ್ನಾಳಿದ ರಾಜವಂಶರ ಕಾಲದೆನ್ನಲಾದ ಆರ್ಬೆಟ್ಟಿನ ಒಂದು ಶಿಲಾಶಾಸನದಲ್ಲಿ ಮಾರಾಳಿ ಮನೆಯವರಿಂದ ಆರಾಧಿಸಿಕೊಂಡು ಬಂದ ಆರಾಧನಾ ದೈವ ದೇವರುಗಳೆಂದು ನಮ್ಮ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಹಾಗೂ ಶ್ರೀ ಬ್ರಹ್ಮಬೈದರ್ಕಳ ಗರಡಿಯ ವಿಚಾರ ಉಲ್ಲೇಖವಾಗಿರುತ್ತದೆ. ಈ ಶಿಲಾಶಾಸನ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ವರ್ಷಗಳಿಗಿಂತಲೂ ಪುರಾತನವಾದದ್ದೆಂದು ನಂಬಲಾಗಿದೆ. ನಂತರದ ದಿನಗಳಲ್ಲಿ ಕಾಲಕಾಲಕ್ಕೂ ಹಲವು ಬಾರಿ ಜೀರ್ಣೋದ್ಧಾರ ಕೆಲಸಗಳು ಸನ್ನಿಧಿಯಲ್ಲಿ ನಡೆದಿರುತ್ತದೆ. ಸುಮಾರು ಎರಡು ಎಕರೆ ಜಾಗದಲ್ಲಿರುವ ಗರಡಿ ಹಾಗೂ ದೇವಸ್ಥಾನಗಳು ಶಿಥಿಲಾವಸ್ಥೆ ತಲುಪುತ್ತಿರುವುದು ಬೇಸರದ ಸಂಗತಿ. ಈಗ ಮತ್ತೆ ಅವುಗಳಿಗೆ ಪಾರಂಪರಿಕ ಸೌಂದರ್ಯ ಹಾಗೂ ಆಧುನಿಕ ಸೌಲಭ್ಯಗಳನ್ನು ಒದಗಿಸಬೇಕಾದ ಗುರುತರವಾದ ಜವಾಬ್ದಾರಿ ನಮ್ಮ ಮೇಲಿದೆ. ನಮ್ಮ ಪೂರ್ವಿಕರು ನಂಬಿರುವ ಗರಡಿ ಹಾಗೂ ದೇವಸ್ಥಾನದ ಕುರಿತು ಯುವ ಪೀಳಿಗೆಗೆ ತಿಳಿ ಹೇಳುವ ಜವಾಬ್ದಾರಿಯೂ ನಮ್ಮ ಮೇಲಿದೆ. ಈ ಹಿನ್ನೆಲೆಯಲ್ಲಿ ಊರವರ ಸಭೆ ನಡೆಸಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಕಟ್ಟಡದ ಸಂಪೂರ್ಣ ನವೀಕರಣ, ಶ್ರೀ ಮಹಾಶಿವರಾಯ ಸ್ವಾಮಿಯ ಜೀರ್ಣವಾದ ಬಿಂಬದ ನವೀಕರಣ ಹಾಗೂ ಕಟ್ಟಡದ ಪುನರುಜ್ಜೀವನ ಅಲ್ಲದೆ ಶ್ರೀ ಬ್ರಹ್ಮಬೈದರ್ಕಳ ಗರಡಿಯಲ್ಲಿ ಬ್ರಹ್ಮಗುಂಡದ ನವೀಕರಣ, ದೇಯಿ ಬೈದೇತಿಯ ಹೊಸ ಕಾಷ್ಟಬಿಂಬ ಹಾಗೂ ಇನ್ನಿತರ ಕಾರ್ಯಗಳನ್ನು ಮುಂದಿನ ಮೇ ತಿಂಗಳೊಳಗೆ, ಅಂದರೆ ಮೇ ಇಪ್ಪತ್ತೈ ಎರಡ್ ಸಾವಿರದ ಇಪ್ಪತ್ತೈದರ ಪೂರ್ಣ ಒಳಗೆ ಪೂರ್ಣಗೊಳಿಸ ಪೂರ್ಣಗೊಳಿಸುವುದಾಗಿ ಚರ್ಚಿಸಿ ನಿರ್ಧರಿಸಲಾಗಿದೆ. ಈ ಸಂಬಂಧ ತಾಂಬೂಲ ಪ್ರಶ್ನೆ, ಆರೂಢ ಪ್ರಶ್ನೆ, ಸ್ವರ್ಣ ಪ್ರಶ್ನೆ ಹಾಗೂ ಚಿಂತನೆಗಳನ್ನು ನಡೆಸಲಾಗಿದೆ. ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಗುರು ಹಿರಿಯರು ಪ್ರಮುಖರು ಭಾಗವಹಿಸಿ ದೈವ ದೇವರ ದರ್ಶನದಲ್ಲಿ ಹಾಗೂ ಪ್ರಶ್ನಾ ಚಿಂತನೆಗಳಲ್ಲಿ ಸೂಚಿಸಿದಂತೆ ಪ್ರಾಯಶ್ಚಿತ್ತ ಪರಿಹಾರ ಕಾರ್ಯಗಳು ಈಗಾಗಲೇ ನೆರವೇರಿದ್ದು ನಿಮಗೆಲ್ಲರಿಗೂ ತಿಳಿದಿರುವ ವಿಷಯ. ತದನಂತರ ಊರ ಪ್ರಮುಖರ ಮುಂದಾಳತ್ವದಲ್ಲಿ ಜೀರ್ಣೋದ್ಧಾರ ಸಮಿತಿಯನ್ನು ರಚಿಸಿ ವಾಸ್ತುತಜ್ಞರಾದ ಉಡುಪಿ ಗುಂಡಿಬೈಲು ಸುಬ್ರಹ್ಮಣ್ಯ ಭಟ್ಟರೊಂದಿಗೆ ಚರ್ಚಿಸಿ ವಿವರವಾದ ಜೀರ್ಣೋದ್ಧಾರ ಕಾರ್ಯಗಳ ರೂಪುರೇಷೆ ಸಿದ್ಧಪಡಿಸಿರುತ್ತೇವೆ. ಈ ಎಲ್ಲಾ ಯೋಜನೆಗಳ ಅನುಷ್ಠಾನಕ್ಕೆ ಸರಿಸುಮಾರು ಒಂದು ಕೋಟಿ ಮೂವತ್ತು ಲಕ್ಷ ಗಳಿಗಿಂತಲೂ ಹೆಚ್ಚಿನ ತಗಲು ವೆಚ್ಚ ತಗುಲಬಹುದೆಂದು ಅಂದಾಜಿಸಲಾಗಿದೆ. ಈ ಯೋಜನೆಯಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳು ಶ್ರೀ ದುರ್ಗಾಪರಮೇಶ್ವರಿ ಅಮ್ಮನವರ ದೇವಸ್ಥಾನದ ಸಂಪೂರ್ಣ ನವೀಕರಣ, ಶ್ರೀ ಮಹಾಶಿವರಾಯ ಸ್ವಾಮಿಯ ನೂತನ ಕಾಷ್ಟಬಿಂಬ ಹಾಗೂ ಕಟ್ಟಡ ನವೀಕರಣ, ಶ್ರೀ ಬ್ರಹ್ಮಬೈದರ್ಕಳ ಗರಡಿಯಲ್ಲಿ ಸಂಪೂರ್ಣವಾದ ಶಿಥಿಲವಾದ ಬ್ರಹ್ಮರ ಗುಂಡದ ಪುನರ್ರಚನೆ, ಶ್ರೀ ಬ್ರಹ್ಮದೇವರ ಮೂರ್ತಿ, ಶ್ರೀ ದೇಯಿ ಬೈದೆತಿಯ ಮರದ ಮೂರ್ತಿ, ಇತರ ಪುನರುಜ್ಜೀವನ ಕೆಲಸಗಳು ಹಾಗೂ ಕ್ಷೇತ್ರಕ್ಕೆ ಸಂಬಂಧಿಸಿದ ಜಾಗದ ಅಂಗಣ ಪ್ರಾಕಾರಗಳನ್ನು ಕಲ್ಪಿಸಬೇಕಾಗಿದೆ. ಈ ಮೇಲಿನ ಎಲ್ಲ ದೇವತಾ ಕಾರ್ಯಗಳ ಒಟ್ಟು ಖರ್ಚದ ಮೊತ್ತ ದೊಡ್ಡದೆನಿಸಿದರೂ ನೀವು ನಾವೆಲ್ಲ ಮುಕ್ತ ಮನಸ್ಸಿನಿಂದ ಕೈಜೋಡಿಸಿ ಕಾರ್ಯಪ್ರವೃತ್ತರಾದಲ್ಲಿ ಹೊರಲಾಗದ ಭಾರವಾಗಲಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ಗ್ರಾಮದ ಪ್ರತಿಯೊಬ್ಬರು, ಊರ ಪರ ಊರ ಭಕ್ತರೆಲ್ಲರೂ ತಮ್ಮನ್ನು ಸಂಪರ್ಕಿಸಲಿರುವ ಸಮಿತಿಯ ಸದಸ್ಯರಲ್ಲಿ ತಮ್ಮ ಶಕ್ತಾನುಸಾರ ತನು ಮನ ಧನ ಸಹಕಾರ ನೀಡಿ ಊರ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಇವತ್ತಿನ ದಿವಸ ಮನವಿ ಪತ್ರವನ್ನು ಬಿಡುಗಡೆ ಮಾಡಲು ಅಂದಾಜು ಸಾಧಾರಣ ಒಂದು ಕೋಟಿ ಮೂವತ್ತೈದು ಲಕ್ಷಕ್ಕೂ ಮಿಕ್ಕಿ ಖರ್ಚು ಬರಬಹುದಂತ ಅಂದಾಜು ಮಾಡಿದ್ದಾರೆ. ಇದರಲ್ಲಿ ಊರಿನ ಭಕ್ತಾದಿಗಳು ಹಾಗೂ ಊರಿನ ಎಲ್ಲ ಜನರು ಒಟ್ಟಾಗಿ ನಮಗೆ ಕೈ ಜೋಡಿಸಿದರೆ ಈ ಕಾರ್ಯ ಮಾಡುವುದರಲ್ಲಿ ಏನು ನಿಸ್ಸಂದೇಹ. ಅದಕ್ಕಾಗಿ ನಿಮ್ಮೆಲ್ಲರ ತನು ಮನ ಧನ ಅನ್ನು ಸಂಪೂರ್ಣವಾಗಿ ನಮಗೆ ಸಹಾಯ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಈ ಮುಖಾಂತರ ನಿಮಗೆ ಕೇಳುವುದೇನೆಂದರೆ, ಮನೆ ಮನೆಗೆ ಬಂದು ನಾವು ಖಂಡಿತ ನಿಮ್ಮ ಮನೆಗೆ.
ಮಹಾಶಿವರಾಯ ಮಾರಾಳಿ ಇದ ಅಜೀರ್ಣಾವಸ್ಥೆಯಲ್ಲಿದ್ದಂಥ ದೇವಸ್ಥಾನಗಳನ್ನು ಅಥವಾ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿ ಈ ಕ್ಷ ಈ ಊರಿಗೆ ಕ್ಷೇಮವನ್ನುಂಟು ಮಾಡಬೇಕೆನ್ನುವಂಥ ಸದುದ್ದೇಶದಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸಾಧಾರಣವಾಗಿ ಒಂದು ಕೋಟಿ ಮೂವತ್ತೈದು ಲಕ್ಷಕ್ಕಿಂತಲೂ ಜಾಸ್ತಿ ಖರ್ಚಾಗಬಹುದು ಅಂತ ಹೇಳಿ ಒಂದು ಅಂದಾಜಿಸಲಾಗಿದೆ. ಆದರೆ ಊರಿನವರು ಊರಿನವರ ಸಹಕಾರ ಅಂತ ಹೇಳಿ ಶಕ್ತಿ ಮೀರಿ ಸಹಕಾರವನ್ನು ಕೊಡುವುದರ ಬಗ್ಗೆ ಸಂತೋಷದಿಂದ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ಮುಂದುವರೆದರೆ ನಮಗೆ ಮಾಡಲಿಕ್ಕೆ ಶ್ರೀದೇವರ ದಯೆಯಿಂದ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಯಾವುದೇ ತಾಪತ್ರಗಳು ಆಗಲಿಕ್ಕಿಲ್ಲ ಅಂತ ಹೇಳಿ ನಮ್ಮ ಭಾವನೆ. ಈ ಶ್ರದ್ಧಾ ಕೇಂದ್ರಗಳು ಈ ಒಂದು ಊರಿನಲ್ಲಿ ತಲೆ ಎತ್ತಿ ನಿಂತಿ ನಿಂತು ನಿಂತಿತು ಅಂತ ಆದರೆ ಖಂಡಿತವಾಗಿಯೂ ಆ ಗ್ರಾಮದಲ್ಲಿ ವಾಸಿಸುವಂಥ ಜನರಿಗೆ ಕ್ಷೇಮ ಆಗುವುದರಲ್ಲಿ ಯಾವುದೇ ಬೆಳೆ ವಿಚಾರದಲ್ಲಿರ್ಬೋದು, ಆರೋಗ್ಯ ವಿಚಾರದಲ್ಲಿರ್ಬೋದು, ವಿದ್ಯೆ ವಿಚಾರದಲ್ಲಿರ್ಬೋದು, ಯಾವುದೇ ವಿಚಾರದಲ್ಲಿಯೂ ಕೂಡ ಒಂದು ಸುಕ್ಷೇಮವಾಗಬಹುದು ಅಂತ ಹೇಳಿ ಒಂದು ನಿರೀಕ್ಷೆ. ಅದೇ ಪ್ರಕಾರವಾಗಿ ದೇವರ ದಯದಿಂದ ನಾವು ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೋ ಅದು ನಿರ್ವಿಘ್ನವಾಗಿ ಸಾಗಲಿ ಅಂತ ಹೇಳಿ ಶ್ರೀದೇವರಲ್ಲಿ ಪ್ರಾರ್ಥಿಸುತ್ತಾ, ಭಕ್ತಾದಿಗಳಲ್ಲಿ ವಿನಂತಿಸುತ್ತಾ, ಎಲ್ಲರೂ ಸಹಕಾರವನ್ನು ಕೊಟ್ಟು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವುದರಲ್ಲಿ ಕೈ ಜೋಡಿಸಬೇಕಂತ ಹೇಳಿ ಕಳಕಳಿಯ ಪ್ರಾರ್ಥನೆ.